ಆದರೆ ಈ ಜಾಗದಲ್ಲಿ ಸಂಸ್ಕಾರ ಆಗಿರೋದ್ರಿಂದ ಅದಕ್ಕೊಂದು ಆದ್ಯತೆ ಇದೆ. ನಾಳೆ ಇಲ್ಲೇನಾದರೂ ಅವ್ರ ಕುಟುಂಬದವರು ಏನೋ ಆಯಿತು, ಸರ್ಕಾರದವರು ಏನೋ ಒಂದು ಅವ್ರಿಗೆ ಇನ್ನೂ ಒತ್ತಡ ಹಾಕಿ ಇದು ಏನಾದರೂ ಕೊಂಡ್ಕೊಳ್ಳೋ ಥರ ಆಯಿತು, ಯಾರಾದರೂ ಕೊಂಡ್ಕೊಂಡ್ರು ಅಂತಂದ್ರು, ಎರಡು ವಿಷಯಗಳನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಸಹಕಾರ ಎಲ್ಲಿಗಿರುತ್ತೆ ಅಂತಂದರೆ, ಯಾವ ರೀತಿ ಇರುತ್ತೆ ಅಂತಂದರೆ, ಆ ಸ್ಮಾರಕ ಏನಾಗುತ್ತೋ ಅದು ಕೇವಲ ಸಾಹಸಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ರವರಿಗೆ ಮಾತ್ರ ಸೀಮಿತ ಇರಬೇಕು, ಅವರಿಗೆ ಮಾತ್ರ ನಮನ ಸಲ್ಲಿಸೋ ಥರ ಇರಬೇಕು. ಈಗ ನಾನು ಆಗಲೇ ಹೇಳಿದೆ ನಿಮಗೆ, ಅಭಿಮಾನಿಗಳು ಕೆಲವರು, ಅದು ಅಭಿಮಾನಿಗಳಲ್ಲ, ನಾನು ಎಷ್ಟೋ ಸಲ ಹೇಳಿದ್ದೀನಿ, ನಿಜವಾದ ಅಭಿಮಾನಿಗಳು ಅದನ್ನು ಮಾಡೋದೇ ಇಲ್ಲ. ಅಭಿಮಾನಿಗಳು ಅಂತ ಹೇಳ್ಕೊಂಡು ಮುಖವಾಡ ಹಾಕೊಂಡು ವೇಷ ಧರಿಸ್ಕೊಂಡು ನಮ್ಮ ಜೊತೆಯಲ್ಲಿ ಇರೋರು ಕೆಲವರು ವಿರೋಧಿಗಳು ಇರ್ತಾರೆ, ಕೆಲವರು ಸ್ವಾರ್ಥಿಗಳು ಇರ್ತಾರೆ. ಅವರುಗಳು ಏನು ಮಾಡ್ತಾರೆ, ಸುಮಾರು ವಿಷಯಗಳನ್ನು ಹೇಳ್ತೀನಿ, ಅಂದ್ರೆ ಒಂದು ವಿಷಯದಲ್ಲಿ ಒಂದು ವಿಷಯ ಹೇಳ್ತೀನಿ. ಆ ಬ್ಯಾನರಲ್ಲಿ ಅಪ್ಪವ್ರಿಗಿಂತ ಅವ್ರ ಫೋಟೋನೇ ಜಾಸ್ತಿ ದೊಡ್ಡದಿರುತ್ತೆ. ಅದೇ ರೀತಿಯಲ್ಲಿ ಸ್ಮಾರಕದ್ದು ಆಗ್ಬಾರ್ದು. ಸ್ಮಾರಕ ಯಾರು ಕಟ್ಟಿಸ್ತಾರೋ ಅದು ಸೇವೆ. ಅದು ಸೇವೆ ಮಾಡ್ತಿರ್ಬೇಕಾದ್ರೆ ನಾನು ಮಾಡಿದೆ ನಾನು ಮಾಡಿದೆ ಅಂತ ಇರಬಾರ್ದು. ಅದು ಅವ್ರಿಗೋಸ್ಕರ ಮಾಡ್ತಿರೋದು, ಜನಾರ್ದನ ಸೇವೆ ಅದು. ಆ ರೀತಿಲಿದ್ರೆ ನಮ್ಮ ಸಹಕಾರ ಇರುತ್ತೆ. ಎರಡನೇದು, ಅದಕ್ಕೆ ದುಡ್ಡು ಖರ್ಚು ಎಷ್ಟಾಗತ್ತೆ, ಯಾರು ಕೊಡ್ತಾರೆ ಅಥವಾ ಯಾರ್ಯಾರು ಕೊಡ್ತಾರೆ, ಲೆಕ್ಕಾಚಾರ ಯಾರು ಇಡ್ತಾರೆ, ಅದನ್ನ ಪಾರದರ್ಶಕತೆ ಇದೆಯಾ, ಅದೆಲ್ಲವೂ ಇರಬೇಕು. ಜೊತೆಗೆ ಆ ದುಡ್ಡಿನ ವ್ಯವಹಾರದಲ್ಲಿ ನಾವು ಇರಲ್ಲ, ನಾವು ಖಡಾಖಂಡಿತವಾಗಿ ಇರಲ್ಲ. ಅದು ನೀವುಗಳೇ ನೋಡ್ಕೋಬೇಕು. ಆದರೆ ಅದು ಗಮನ ಇರಲಿ, ಏನೋ ಆಗಬಹುದು, ಅದು ನಿಮ್ಮ ಗಮನ ಇರಲಿ. ಏನೂ ಆಗದೆ ಇರೋ ರೀತಿಯಲ್ಲಿ ಒಳ್ಳೆಯ ರೀತಿಯಲ್ಲಿ ಅಲ್ಲಿ ಏನಾದರೂ ಸ್ಮಾರಕ ಆದರೆ ನಾವು ತುಂಬ ಸಂತೋಷ ಪಡ್ತೀವಿ. ಪ್ರತಿಮೆ ಮಾಡ್ತೀವಿ, ಇನ್ನೊಂದು ಮಾಡ್ತೀವಿ, ಮತ್ತೊಂದು ಮಾಡ್ತೀವಿ, ಬೃಹತ್ ಪ್ರತಿಮೆ ಮಾಡ್ತೀವಿ, ಮಾಡಿ ಸಂತೋಷ. ಇದಕ್ಕದು ಕಾಂಪೆನ್ಸೇಟ್ ಮಾಡೋಕ್ಕಾಗಲ್ಲ. ಇದೇನು ಮಾಡ್ತೀವೋ ಈ ಜಾಗದಲ್ಲಿ ಮಾಡೋದು ಬೇರೆ, ಇದಕ್ಕೊಂದು ಬೇರೆ ಆದ್ಯತೆ ಇರುತ್ತೆ. ಬೇರೆ ಕಡೆ ಮಾಡಿದ್ರೆ ಅಪ್ಪರು ಪ್ರತಿಮೆ ಮಾಡಿದರೆ ಅದು ಸಂತೋಷ, ಆದರೆ ಅದು ಇದರ ಬದಲಾಗಿ ಅದನ್ನು ಮಾಡಿದ್ದೀವಿ, ಅದು ಆಗಲ್ಲ. ಆ ಪ್ರತಿಮೆಗೂ ನಮ್ಮ ಮೈಸೂರು ಸ್ಮಾರಕಕ್ಕೂ ಹೋಲಿಸ್ಬೇಡಿ, ಅಲ್ಲಿ ಅವರ ಅಸ್ಥಿ ಇದೆ, ಇದು ಜ್ಞಾಪಕಕ್ಕೆ ಇಟ್ಕೊಳ್ಳಿ. ರಾಜ್ಯ ಸರ್ಕಾರ ಮಾಡಿರ್ತಕ್ಕಂಥ ಸ್ಮಾರಕ ಅದು, ಅದರ ಆದ್ಯತೆಯೇ ಬೇರೆ.